ಹೆಚ್ಚಾಗ್ತಿರುವಂತಹ ಈ ಹೃದಯಾಘಾತ ಇತ್ತೀಚೆಗೆ ಏನು ನೋಡ್ತಾ ಇದ್ದೇವೆ, ಸೊ ಇದಕ್ಕೆ ಮುಖ್ಯವಾದ ಕಾರಣ ಡಯಾಬಿಟಿಸ್ ಮೆಲೈಟಸ್ ಇರ್ಬೋದು, ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ, ಡಿಸ್ಲಿಪಿಡಿಮಿಯಾ ಇರ್ಬೋದು, ಅಥವಾ ಹೈಪರ್ ಟೆನ್ಷನ್ ಇರಬಹುದು, ಅಥವಾ ಫ್ಯಾಮಿಲಿಯಲ್ಲಿ ಇರ್ಬೋದು, ಎಲ್ಲ ಬಿಟ್ಬಿಟ್ಟು ಕೂಡ ಆಗ್ತಾ ಇದೆ ಸರ್ ಅಂತ ಹೇಳುವವರಲ್ಲಿ ಸ್ಟ್ರೆಸ್ ಅನ್ನುವ ಒಂದು ಏನ್ ತೊಂದರೆ ಇದೆ, ತುಂಬಾ ಮಾನಸಿಕ ಒತ್ತಡ, ಇದರಿಂದಾನೂ ಕೂಡ ಕ್ರಮೇಣವಾಗಿ ಜಾಸ್ತಿ ಆಗಿ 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 ಈ ಹೃದಯಾಘಾತ ಆಗುವಂತ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ. ಇನ್ನು ಹೃದಯಾಘಾತ ಆಯ್ತು, ಅದರಲ್ಲೂ ಕೂಡ ಕಾರ್ಡಿಯಾಕ್ ಅರೆಸ್ಟ್ ಅಂತ ಹೇಳ್ತೇವೆ, ಸಡನ್ ಆಗಿ ಡೆತ್ ಆಗ್ಬಿಡುತ್ತೆ. ಸೊ ಅಲ್ಲಿ 1ರಿಂದ 2 ನಿಮಿಷದ ಒಳಗಡೆ ಡೆತ್ ಆಗುತ್ತೆ. ಹೇಗೆ ಸರ್ ಅಂತ ತುಂಬಾ ಜನ ಕೇಳ್ತಿರ್ತಾರೆ. ಸೊ ಈ ಹೃದಯಾಘಾತ ಆದ ತಕ್ಷಣನೇ ವೈಟಲ್ ಆರ್ಗನ್ಸ್ ಏನಿರುತ್ತೆ, ಅದು ಮೇನ್ಲಿ ಬ್ರೈನಿಗೆ ಬ್ಲಡ್ ಸಪ್ಲೈ ಏನಿರುತ್ತೆ ಅದು ನಿಂತು ಹೋಗ್ಬಿಡುತ್ತೆ. ಕಾರ್ಡಿಯಾಕ್ ಅರೆಸ್ಟ್ ಆಯ್ತು ಅಂತ ಹೇಳಿದ್ರೆ, ಕಾರ್ಡಿಯಾಕ್ ಅರೆಸ್ಟ್ ಅಂದ್ರೆ ಹೃದಯ ಕೆಲಸ ಮಾಡೋದನ್ನ ನಿಲ್ಲಿಸ್ಬಿಟ್ಟಿದೆ ಅಂತ. ಸೊ ಅದಾದ್ಮೇಲೆ ಬ್ರೈನಿಗೆ ಬ್ಲಡ್ ಸಪ್ಲೈ ಆಗದೆ ಇರೋದ್ರಿಂದ, ರಕ್ತ ಸಂಚಾರ ಆಗದೆ ಇರೋದ್ರಿಂದ ಬ್ರೈನ್ ಕೆಲಸ ಮಾಡೋದು ಸ್ಟಾಪ್ ಮಾಡ್ಬಿಡುತ್ತೆ. ಸೊ ಸಡನ್ ಆಗಿ ಡೆತ್ ಆಗುವಂತ ಸಾಧ್ಯತೆಗಳು, ಅಥವಾ ಮಲ್ಟಿ ಆರ್ಗನ್, ಬೇರೆ ಎಲ್ಲ ಆರ್ಗನ್ಸ್ಗಳು ಕೂಡ ಬ್ಲಡ್ ಸಪ್ಲೈ ಇಲ್ಲದೇನೆ ಕೆಲಸ ನಿಲ್ಲಿಸ್ಬಿಡ್ತದೆ, ಅದಕ್ಕೆ ಈ ಡೆತ್ ಆಗುವಂತ ಸಾಧ್ಯತೆಗಳು. ಇನ್ನು ಈ ಹಾರ್ಟ್ ಅಟ್ಯಾಕ್ ಮತ್ತು ಕಾರ್ಡಿಯಾಕ್ ಅರೆಸ್ಟಿಗೆ ಏನು ಸಂಬಂಧ ಅಥವಾ ಏನಿದೆ ಎರಡು ಅಂತ ಹೇಳಿದ್ರೆ, ಈ ಹಾರ್ಟ್ ಅಟ್ಯಾಕ್ ಅಂತ ಹೇಳೋದು ಹೃದಯದಲ್ಲಿ ಇರುವಂತಹ ರಕ್ತನಾಳ ಏನಿರುತ್ತೆ, ಯಾವ್ದಾದ್ರು ಒಂದು ಬ್ಲಾಕ್ ಆಯ್ತು ಅಥವಾ ಅಲ್ಲಿ ಬ್ಲಾಕೇಜ್ ಇದೆ ಅಂತ ಹೇಳಿದ್ರೆ ಅದು ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೇವೆ. ಈ ಕಾರ್ಡಿಯಾಕ್ ಅರೆಸ್ಟ್ ಅಂತ ಹೇಳುವುದು ಸಡನ್ ಆಗಿ ಹಾರ್ಟ್ ಪಂಪ್ ಏನ್ ಮಾಡ್ತಾ ಇರುತ್ತೆ ಬ್ಲಡ್ ಅನ್ನ, ಅದು ನಿಲ್ಲಿಸ್ಬಿಡುತ್ತೆ. ಸೊ ಕಾರ್ಡಿಯಾಕ್ ಅರೆಸ್ಟ್ ಅಂತ ಏನ್ ಹೇಳ್ತೇವೆ ಅದು ತುಂಬಾ ಸಿವಿಯರ್ ಆಗಿರುವಂತದ್ದು. ಹಾರ್ಟ್ ಅಟ್ಯಾಕ್ ಆದ್ಮೇಲೂ ಕೂಡ ಆ ಮನುಷ್ಯನ ಒಂದು ಏನಿದೆ ಲೈಫ್ ಸ್ಪ್ಯಾನ್ ಇದೆ, ಅದು ನಾವು ಸ್ಟಿಲ್ ಜಾಸ್ತಿ ಮಾಡಬಹುದು ಮೆಡಿಕಲ್ ಕೇರ್ ಎಲ್ಲ ಮಾಡ್ಬಿಟ್ಟು. ಕಾರ್ಡಿಯಾಕ್ ಅರೆಸ್ಟ್ ಆದಾಗ ಅಲ್ಲಿ ಸಡನ್ ಆಗಿ ನಾವು CPR ಮಾಡಿಲ್ಲ ಅಥವಾ ಅಲ್ಲಿ ಸಡನ್ ಆಗಿ ನಾವು ಟೇಕ್ ಕೇರ್ ಮಾಡ್ಲಿಲ್ಲ, ಮೆಡಿಕಲ್ ಕೇರ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಆ ಮನುಷ್ಯ ಕೆಲವೇ ನಿಮಿಷದಲ್ಲಿ ಸಾವನ್ನಪ್ಪಿ ಬಿಡ್ತಾರೆ. ಸೊ ಇದು ಕಾರ್ಡಿಯಾಕ್ ಅರೆಸ್ಟ್ ಸಿವಿಯರ್ ಆಗಿರುವಂತದ್ದು. ಇನ್ನು ಇದೆಲ್ಲ ಆಗಬಾರ್ದು ಸರ್, ನಮ್ಮ ಹೃದಯ ಆರೋಗ್ಯವಾಗಿರ್ಬೇಕು, ಚೆನ್ನಾಗಿರ್ಬೇಕು ಅಂತ ಹೇಳುವವರು ಖಂಡಿತವಾಗ್ಲೂ ನಿಯಮಿತವಾಗಿ ಯೋಗ ಪ್ರಾಣಾಯಾಮವನ್ನು ಮಾಡುವಂಥದ್ದು ಅಥವಾ ನಿಯಮಿತವಾಗಿ ವ್ಯಾಯಾಮವನ್ನು ಮಾಡುವಂಥದ್ದನ್ನ ಅಳವಡಿಸ್ಕೊಳ್ಬೇಕು. ಸ್ಟ್ರೆಸ್ ರಿಲೀಫ್ ಕಂಪಲ್ಸರಿಯಾಗಿ ಮಾಡಲೇಬೇಕು. ಸೊ ಅದು ಯೋಗ, ಪ್ರಾಣಾಯಾಮ, ಧ್ಯಾನದಿಂದ ಇರ್ಬೋದು. ಮಾನಸಿಕ ಒತ್ತಡ ಏನಿದೆ ಅದನ್ನ ಅವರು ಓವರ್ಕಮ್ ಮಾಡಲೇಬೇಕು. ಪ್ಲಸ್ ಬೊಜ್ಜು ಇತ್ತು ಅಥವಾ ಅಲ್ಲಿ ಓವರ್ ವೇಟ್ ಇದೆ ಅಥವಾ ಒಬೀಸ್ ಇದ್ದಾರೆ ಅಂತ ಹೇಳಿ ಅವರು ವೇಟ್ ಅನ್ನ ಖಂಡಿತವಾಗ್ಲೂ ಕಡಿಮೆ ಮಾಡ್ಕೊಳ್ಬೇಕು. ಅದರಲ್ಲೂ ಎಸ್ಪೆಷಲಿ ವೇಟ್ ಜಾಸ್ತಿ ಇದ್ಬಿಟ್ಟು ಫ್ಯಾಮಿಲಿ ಹಿಸ್ಟ್ರಿ ಇದೆ, ಹೃದಯಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳು, ಹೈಪರ್ ಟೆನ್ಷನ್ ಅಥವಾ ಡಯಾಬಿಟಿಸ್ ಮೆಲೈಟಸ್ ಎಟ್ಸೆಟ್ರಾ ಇದೆಲ್ಲ ಕಾಯಿಲೆಗಳಿದೆ ಅಂತ ಹೇಳಿದ್ರೆ ಅವರು ವೇಟ್ ಅನ್ನ ಖಂಡಿತವಾಗ್ಲೂ ಕಡಿಮೆ ಮಾಡ್ಕೊಳ್ಬೇಕು. ವಾಕಿಂಗ್ ಮಾಡಬಹುದು, ಜನರಲ್ ಏನೇನು ಎಕ್ಸರ್ಸೈಸ್ ಬರುತ್ತೆ ಅದನ್ನೆಲ್ಲ ಅವರು ಮಾಡ್ತಾ ಇದ್ರೆ ನಿಯಮಿತವಾಗಿ 40ರಿಂದ 45 ನಿಮಿಷ ಪ್ರತಿನಿತ್ಯ ಮಾಡೋದು ತುಂಬಾ ಒಳ್ಳೆಯದು. ಸ್ಮೋಕಿಂಗ್ ಮತ್ತೆ ಆಲ್ಕೋಹಾಲ್ ಎಲ್ಲೆಲ್ಲಿ ಇರುತ್ತೆ ಅಲ್ಲಿ ಹಾರ್ಟ್ ಡಿಸೀಸ್ಗಳು ತುಂಬಾ ಜಾಸ್ತಿ ಇರುತ್ತೆ.
ರಾತ್ರಿ ಜಾಗರಣೆ ತುಂಬಾ ಜಾಸ್ತಿ ಮಾಡ್ತಾ ಇರ್ತಾರೆ ಯಾರಾದ್ರೂ ಅಂತ ಹೇಳಿದ್ರೆ ಅಲ್ಲಿ ಹಾರ್ಟ್ ಅಟ್ಯಾಕ್ಸ್ ಗಳು ಜಾಸ್ತಿ ಇರುತ್ತೆ, ಕಾರ್ಡಿಯಾಕ್ ಅರೆಸ್ಟ್ ಗಳು ಜಾಸ್ತಿ ಇರುತ್ತೆ. ಸೊ ರಾತ್ರಿ ಜಾಗರಣೆ ಮಾಡ್ಲಿಕ್ಕೆ ಹೋಗ್ಬಾರ್ದು. ರಾತ್ರಿ ಕರೆಕ್ಟ್ ಆಗಿ ಅವ್ರು ನಿದ್ರೆ ಮಾಡಬೇಕು. ಸ್ಮೋಕಿಂಗ್, ಆಲ್ಕೋಹಾಲ್ ಅಥವಾ ಈ ಕಫೇನ್ ಇರ್ಬೋದು ಅಥವಾ ಈ ಕೂಲ್ ಡ್ರಿಂಕ್ಸ್ ಗಳಿರ್ಬೋದು, ಅದನ್ನೆಲ್ಲ ಕಟ್ ಡೌನ್ ಮಾಡಬೇಕು. ತುಂಬಾ ಸಾಲ್ಟ್ ಮತ್ತೆ ಶುಗರ್ನ ಯೂಸ್ ಮಾಡದೇ ಇದ್ರೆ ತುಂಬಾ ಒಳ್ಳೇದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.